ನಾವು ಖಾಸಗಿ ಸಂಸ್ಥೆಗಳ ಕೆಲಸ ಮಾಡಿಕೊಂಡು ನಮ್ಮ ಒಂದು ಕೈಲಾದಷ್ಟು ಪ್ರತಿ ತಿಂಗಳು ನಾವು ಒಂದು ಸ್ವಲ್ಪ ಸಣ್ಣ ಉಳಿತಾಯನ ಮಾಡಿಕೊಂಡು ಈ ಉಳಿತಾಯದಲ್ಲಿ ನನ್ನ ದೇಶಕ್ಕೆ ನಾನು ಸೇವೆ ಮಾಡ್ತಾ ಇದ್ದೇನೆ.
ಅದು ಅವ್ರ ದೊಡ್ಡ ಗುಣ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾನು ಅವ್ರನ್ನ ಇನ್ಸ್ಪೈರ್ ಮಾಡೋ ಅಷ್ಟು ಕೆಲಸ ಮಾಡಿದ್ದೀನ, ಅದು ನನಗೆ ಗೊತ್ತಿಲ್ಲ. ಅದೇ ರೀತಿ ಸಾಮಾಜಿಕ ಕಳಕಳಿ ಉಳ್ಳಂತಹ ಯುವಕರು ಅವರು ಮತ್ತು ಅವರ ತಂಡ ಅಮ್ಮ ಎಜುಕೇಷನಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಮಾಡಿಕೊಂಡು ತುಂಬ ಒಂದು ಸಮಾಜಕ್ಕೆ ಬೇಕಾಗುವಂಥ ಮತ್ತು ಚಿಕ್ಕಬಳ್ಳಾಪುರದ ಏನು ಸ್ಟೂಡೆಂಟ್ಸ್ ಇದ್ದಾರೆ, ಯಾರು ವೃದ್ಧರಿದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಅವರಿಗೆ ತಮ್ಮ ಕೈಲಾಗುವಂಥ ಸಹಾಯ ಮಾಡುವಂತಹ ಒಂದು ದೇವರು ಮೆಚ್ಚುವ ಕೆಲಸ ಮಾಡ್ತಾ ಇದ್ದಾರೆ ನನ್ನ ಸ್ನೇಹಿತರು. ಅದೇ ಒಂದು ಭಾಗವಾಗಿ ಇವತ್ತು ಒಂದು ವರ್ಷ ಕಂಪ್ಲೀಟ್ ಆಯಿತು ಅವರು ಟ್ರಸ್ಟ್ ಸ್ಟಾರ್ಟ್ ಮಾಡಿ. ಅದರ ಒಂದು ಅಂಗವಾಗಿ ಒಂದು ಅರ್ಥಪೂರ್ಣವಾಗಿ ಈ ರೀತಿಯ ಒಂದು ಬ್ಲಡ್ ಕ್ಯಾಂಪು ಮತ್ತು ಸ್ಟೂಡೆಂಟ್ಸ್ಗೆ ಬೇರೆ ಬೇರೆ ಪರಿಕರಗಳನ್ನು ಕೊಡುವಂಥದ್ದು ಮತ್ತು ಬೇರೆ ಅವಶ್ಯಕತೆ ಇರುವಂಥವ್ರಿಗೆ ಆ ವಸ್ತುಗಳನ್ನು ಕೊಡುವಂತಹ ಕೆಲಸವನ್ನು ಇವತ್ತು ಶ್ರೀನಿವಾಸ್ ಅವರು ಮತ್ತು ಅವ್ರ ತಂಡ ಮಾಡ್ತಿದೆ. ಅವ್ರ ತಂಡ ಇದೇ ರೀತಿ ಅವರ ಅಮ್ಮ ಚಾರಿಟೇಬಲ್ ಟ್ರಸ್ಟ್ ಏನಿದೆ ಅದು ಚಿರಾಯುವಾಗಲಿ, ನಾವೆಲ್ಲರೂ ಸಹ ಈ ಭೂಮಿ ಬಿಟ್ಟು ಹೋದರೂ ಸಹ ಈ ಟ್ರಸ್ಟ್ ಇರಲಿ, ಈ ಟ್ರಸ್ಟ್ ಇದೇ ರೀತಿ ಜನಗಳಿಗೆ ಸಹಾಯ ಮಾಡಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ನಿಮ್ಮನ್ನ ಇನ್ಸ್ಪೈರ್ ಆಗಿ ತಗೊಂಡು ಇವ್ರು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಸರ್. ಹೆಂಗೆ ನಿಮ್ಮ ಕಾರ್ಯಗಳನ್ನ ಇನ್ಸ್ಪೈರ್ ಆಗಿ?
ನನಗೂ ಆ ವಿಷಯ ಅವ್ರು ಹೇಳಿದ್ರು ಶ್ರೀನಿವಾಸ್ ಅವರು, ಅದು ಅವ್ರ ದೊಡ್ಡ ಗುಣ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾನು ಅವ್ರನ್ನ ಇನ್ಸ್ಪೈರ್ ಮಾಡೋ ಅಷ್ಟು ಕೆಲಸ ಮಾಡಿದ್ದೀನ, ಅದು ನನಗೆ ಗೊತ್ತಿಲ್ಲ. ಅವರ ಒಂದು ಏನು ಮಾತಿದೆ ಅದು ನನ್ನ ಜವಾಬ್ದಾರಿಯನ್ನು ಇನ್ನೂ ಜಾಸ್ತಿ ಮಾಡಿದೆ. ನೋಡೋಣ, ನಾನು ನಮ್ಮ ಶ್ರೀನಿವಾಸು ಎಲ್ಲರೂ ಸೇರಿ ಒಂದು ಸುಂದರವಾದ ಚಿಕ್ಕಬಳ್ಳಾಪುರ ಕಟ್ಟೋ ಕಡೆ ಕೆಲಸ ಮಾಡ್ತೀವಿ. ರಕ್ತದಾನ ಮಹಾದಾನ. ಇವತ್ತು ಏನು ಜನ ತುಂಬ ಜನ ಸರಿಯಾದ ಸಮಯಕ್ಕೆ ರಕ್ತ ಸಿಗದಿರ ಆ ಪ್ರಾಣ ಕಳ್ಕೊಳ್ತಾ ಇರುವಂತಹ ಎಷ್ಟೋ ನಿದರ್ಶನಗಳಿದೆ. ಮತ್ತೆ ರಕ್ತ ಎಷ್ಟು ಬಾರಿ ಕೊಟ್ಟರು ಎವ್ರಿ ತ್ರೀ ಮಂತ್ಸ್ ಒಂದ್ಸಲ, ನಾವು ಹೆಲ್ದಿ ಆಗಿರೋರು ಯಾವತ್ತು ಬೇಕಾದ್ರೂ ಎವ್ರಿ ತ್ರೀ ಮಂತ್ಸ್ ಒಂದ್ಸಲ ಕೊಡ್ಬೋದು. ಅದರಿಂದ ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಆದ್ರಿಂದ ಎಲ್ಲರೂ ರಕ್ತದಾನ ಮಾಡಿ, ಅದರಿಂದ ನಮಗೂ ಒಳ್ಳೇದಾಗುತ್ತೆ, ಮತ್ತೆ ಅದನ್ನು ಉಪಯೋಗಿಸ್ಕೊಳೋ ಅಂತಹ ರೋಗಿಗಳಿಗೂ ಒಳ್ಳೇದಾಗುತ್ತೆ. ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ, ರಕ್ತದಾನ ಮಾಡೋಣ.
ಸರ್, ಎಲ್ಲರಿಗೂ ನಮಸ್ಕಾರ.
ಅಮ್ಮ ಎಜುಕೇಶನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಅಧ್ಯಕ್ಷರು, ನನ್ನ ಹೆಸರು ಶ್ರೀನಿವಾಸ್ ಅಂತ. ಇವತ್ತು ಒಂದು ನಮಗೆ ಬಹಳ ಸಂತೋಷವಾದಂಥ ದಿನ. ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಟ್ರಸ್ಟನ್ನ ಇವತ್ತಿಗೆ ಉದ್ಘಾಟನೆ ಮಾಡಿ ಒಂದು ವರ್ಷ ಪೂರೈಸ್ತಾ ಇದೆ. ಈ ಟ್ರಸ್ಟ್ ಉದ್ಘಾಟನೆ ಸಂದರ್ಭದಲ್ಲಿ ನಾವು ಹಲವಾರು ಸಮಾಜಮುಖಿ ಸೇವೆಗಳನ್ನ ಮಾಡೋಂಥ ಏನು ನಮ್ಮ ಗುರಿಯನ್ನು ಇಟ್ಕೊಂಡಿದ್ವಿ, ಅದನ್ನ ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಯಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಂತಹ ನೂರು ಜನಕ್ಕೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಜೊತೆಗೆ ರಕ್ತದಾನ ಮಹಾದಾನ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಅಭಿಪ್ರಾಯದಲ್ಲಿ ಇದುವರೆಗೂ ನಾನು ಒಂದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸತಿ ಬ್ಲಡ್ ಕೊಟ್ಟಿದ್ದೇನೆ, ಅದೊಂದು ನನಗೆ ಆಸೆ. ಅದೇ ರೀತಿಯಾಗಿ ಒಂದು ಬ್ಲಡ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ. ಈ ಬ್ಲಡ್ ಕ್ಯಾಂಪನ್ನು ಸುಸೂತ್ರವಾಗಿ ನಡೀತಾ ಇದೆ. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಸೊಸೈಟಿಗೆ, ಈ ದೇಶಕ್ಕೆ ನಾವೇನಾದರೂ ಕೊಡಬೇಕು. ಕಾರಣ ಏನಂತಂದ್ರೆ, ನಾನು ಈ ದೇಶದಲ್ಲಿ ಹುಟ್ಟಿದ್ದೇನೆ, ಈ ದೇಶದಲ್ಲಿ ನಾನೊಬ್ಬ ಪ್ರಜೆ, ನನ್ನ ಜವಾಬ್ದಾರಿ. ನಾನು ನನ್ನ ಯಾವಾಗ ನಮ್ಮ ಜನ್ಮ ಈ ಕೊನೆಯಾಗುತ್ತೋ ನಮ್ಮ ದೇಶದಲ್ಲಿ ಗೊತ್ತಿಲ್ಲ, ಈ ಭೂಮಿ ಮೇಲೆ. ಆದರೆ ನಾನು ಇರೋಷ್ಟು ದಿವಸದಲ್ಲಿ ಈ ದೇಶಕ್ಕೋಸ್ಕರ ನಾನೇನಾದರೂ ಮಾಡಬೇಕು, ನನ್ನ ಊರು ಚೆನ್ನಾಗಿರ್ಬೇಕು, ನನ್ನ ತಾಲೂಕು ಚೆನ್ನಾಗಿರ್ಬೇಕು, ನನ್ನ ದೇಶ ಚೆನ್ನಾಗಿರ್ಬೇಕು ಅನ್ನೋಂಥ ಉದ್ದೇಶಕ್ಕೆ ನನಗೆ ಈ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದೇವೆ. ನನಗೆ ಶಕ್ತಿಯಾಗಿ ನನ್ನ ಐದು ಜನರ ತಂಡ ಈ ನನಗೆ ಸೇರ್ಕೊಂಡಿದೆ. ಈ ಒಂದು ವರ್ಷ ಏನು ಇಪ್ಪತ್ತ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಏನು ಕೋವಿಡ್ ಅನ್ನೋದಂತ ಶುರುವಾಯಿತು, ಈ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಮನಸ್ಸು ಬಹಳ ನೋವಿಗೆ ತುತ್ತಾಯ್ತು. ಕಾರಣಪ್ಪ ಏನಂತಂದ್ರೆ, ತುಂಬಾ ಜನ ತಂದೆ ತಾಯಿ ನೋಡಕ್ಕಾಗ್ಲಿಲ್ಲ, ಅಣ್ಣ ತಮ್ಮಂದ್ರೆ ನೋಡಕ್ಕಾಗಿಲ್ಲ, ಯಾರನ್ನು ಮುಟ್ಟಕ್ಕಾಗ್ಲಿಲ್ಲ. ಜೆ ಸಿ ಬಿಗಳಲ್ಲಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಬಿಸಾಡಿ ಗುಣಿಗಳಲ್ಲಿ ಮುಚ್ಚಿದ್ರು. ಅಂತ ಸಂದರ್ಭದಲ್ಲಿ ತುಂಬಾ ಸರಿ ನಾನು ಕಣ್ಣೀರು ಹಾಕಿರೋಂಥ ಸಂದರ್ಭ ಇದೆ. ಅಂತ ಸಂದರ್ಭದಲ್ಲಿ ನನ್ಗನ್ಸಿದ್ದೇನಂತಂದ್ರೆ, ನಾನು ಒಂದ್ ದಿವಸ ಕೊನೆ ಹೋಗಿರ್ತೀನಿ, ಅಷ್ಟೊಳಗಡೆ ನಾನೇನಾದ್ರೂ ಈ ದೇಶಕ್ಕಾಗಿ ನನ್ನ ಭೂಮಿಗೆ ಮಾಡಲೇಬೇಕು ಅಂತ. ಅಂತ ಸಂದರ್ಭದಲ್ಲಿ ನನಗೆ ಕೈಯಾಗಿ ಬೆಂಬಲವಾಗಿ ನಿಂತಿದ್ದು ನನ್ನ ಸ್ನೇಹಿತರು. ಈ ಟ್ರಸ್ಟಲ್ಲಿ ಇನ್ನು ಮುಂದೆ ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಕೈಲಾದಷ್ಟು, ನಮಗೆ ಶಕ್ತಿ ಇರೋಷ್ಟು, ನಾವೆಲ್ಲರೂ ಏನು ಆರ್ಥಿಕವಾಗಿ ಸದೃಢರಾಗಿಲ್ಲ, ಆದರೆ ನಾವು ಸೇವೆ ಮಾಡೋದಕ್ಕೋಸ್ಕರ ಪ್ರತಿ ತಿಂಗಳು ನಮ್ಮ ವೇತನದಲ್ಲಿ ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ, ಯಾರು ಸರ್ಕಾರಿ ಆ, ಉದ್ಯೋಗದಲ್ಲಿಲ್ಲ, ನಾವು ಖಾಸಗಿ ಸಂಸ್ಥೆಗಳ ಕೆಲಸ ಮಾಡಿಕೊಂಡು ನಮ್ಮ ಒಂದು ಕೈಲಾದಷ್ಟು ಪ್ರತಿ ತಿಂಗಳು ನಾವು ಒಂದು ಸ್ವಲ್ಪ ಸಣ್ಣ ಉಳಿತಾಯನ ಮಾಡಿಕೊಂಡು ಈ ಉಳಿತಾಯದಲ್ಲಿ ನನ್ನ ದೇಶಕ್ಕೆ ನಾನು ಸೇವೆ ಮಾಡ್ತಾ ಇದ್ದೇನೆ. ಇದು ಈ ಒಂದು ಸಹಕಾರಕ್ಕೆ, ಈ ಒಂದು ಸೇವೆಗೆ ನನ್ನ ಜನತೆ, ನನ್ನ ದೇಶ, ನನ್ನ ಜನ, ನನ್ನ ತಾಲೂಕಿನ ಎಲ್ಲರೂ ಸಮಾಜ ನನ್ನ ಜೊತೆಯಲ್ಲಿ ಕೈ ಜೋಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ನಂಬಿದ್ದೇನೆ. ಅದೇ ರೀತಿಯಾಗಿ ನನಗೆಲ್ಲ ಸಹಕರಿಸಿರುವಂತಹ, ಆರ್ಥಿಕವಾಗಿ ನಾನು ಹಿಂದೆ ಉಳಿದಿದ್ರು ಸಹ ಎಲ್ಲರೂ ಸಹ ನನಗೆ ಕೈ ಬೆಂಬಲ ಕೊಡಿಸಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.